ಉತ್ತರ ಕರ್ನಾಟಕದ ಸಿಂಧನೂರಿನಲ್ಲಿ
ಸಮುದ್ರದ ಅಲೆಗಳು.
ಸರಿಗಮಪ ಸಂಗೀತ ಮಹೋತ್ಸವ.
ನಮಸ್ಕಾರ ರೀ ಎಲ್ಲರಿಗೂ.
ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ನಮಸ್ಕಾರ ಸಿಂಧನೂರು, ನಿಮ್ಗೆಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡೋಕೋಸ್ಕರ ಬಂದಿದೆ ಸರಿಗಮಪ ತಂಡ. ಅಪೋಸ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ, ನಿನ್ನೆ ಪ್ರೀತಿಸಿ ಮದುವೆಯಾಗುವೆ ಗೆಳೆಯ ಅಂದಾಳ. ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ಈಕೆ ಹಿಂದಿಂದ ತಿರುಗಾಡಿ ಸುಂದಾಗಿ ಕುಂತಿದ್ನಿ ಕೇಳೋ ನನ್ನ ಗೆಳೆಯ, ಇವತ್ತು ನನಗ ಒಪ್ಪಿಸಿ ಬಿಟ್ಟಾಳ ಆಕಿ ಪ್ರೀತಿಯ ಹೃದಯ. ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ವಾದ ವರ್ಷ ಈ ಹುಡುಗಿನ ಜಾತ್ರೆಗ ನೋಡಿದ್ನಿ, ಜೋಕಾಲ್ ಹತ್ತಿ ಆಡುವಾಗ ಮನಸ್ಸು ಕೊಟ್ಟಿದ್ನಿ, ನಮ್ಮ ದೋಸ್ತರಿಗೆ ನಾರ ಚಾಲೆಂಜ್ ಮಾಡಿದ್ನಿ, ಇವಳನ್ನ ಪಟಾಯಿಸಿ ಲವ್ವ ಮಾಡ್ತೇನಂದಿದ್ನಿ. ಗೆಳೆಯರ ಮ್ಯಾಲ ಆಸಾಸಿ ಕರೆದ ಹುಡುಗಿ ಎಬಿಸೇನಿ, ಕೈ ತಪ್ಪಿಲಾಡು ಬಾಯಾಗ ಬಿದ್ದಂಗ ಆಗೈತಿ ಮಹಾರಾಣಿ. ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
ನಮ್ಮ ಸಿಂಧನೂರಲ್ಲಿ ಒಂದೇ ಗೋಳು, ಬಾಳು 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 ಅಂತ ಎಷ್ಟು ಪ್ರೀತಿಯಿಂದ ಸಂಜೆಯಿಂದ ಕಾಯ್ತಾ ಇದಾರೆ. ಆ ಮಂದಿಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಫಸ್ಟ್?
ಎಲ್ಲರಿಗೂ ನಮಸ್ಕಾರ. ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ನಾ ಏನ್ ಹೇಳ್ಬೇಕನ್ನೋ ಮಾತ ಬರಂಗಿಲ್ಲ. ನಿಜವಾಗ್ಲೂ ಎಲ್ಲೂ ಇದ್ದಂತವನ್ನ ಎಲ್ಲಿಗೋ ತಗೊಂಬಂದ್ಬಿಟ್ಟಿರಿ. ಇದಕ್ಕ ನಾ ಏನ್ ಹೇಳಿರು ಕಮ್ಮಿ, ಎಷ್ಟ್ ಹೇಳಿರು ಕಮ್ಮಿ. ಮನಸ್ಸಿನ ಒಂದ್ ಮಾತು ಹೇಳ್ಬೇಕಂದ್ರ, ಉತ್ತರ ಕರ್ನಾಟಕದ ಜಾನಪದ ಗೀತೆಗಳನ್ನ, ಜಾನಪದ ಕಲಾವಿದರನ್ನ ಬೆಂಗಳೂರು ಮಟ್ಟಿಗೆ ಬೆಳೆಸಿದಂತ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. Thank you, thank you so much.
ನೀವೆಲ್ರಿಗೋಸ್ಕರ ಹಾಡು ಬರ್ದಿದ್ದೀರಾ, ನನ್ ಮೇಲೆ ಒಂದು ಹಾಡು ಬರೀಬೋದಲ್ಲ?
ಬಾರಿ ಕಾಣತೀಯ ಅನುಷ,
ಕರ್ನಾಟಕ ಜನರಿಗೆ ಒಂದು ಡೆಡಿಕೇಟ್ ಆಗಿ ಬ್ರೇಕಪ್ ಸಾಂಗ್ ಆಡ್ಬೇಕಂತ ಇಷ್ಟ ನನಗೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ನಾ ದೂರ ಕನಸಿನ್ಯಾಗ ಕರೆದಂಗ ಕತಿ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ.
ಬಾಳುಗಾಗಿ ಡೆಡಿಕೇಟ್ ಮಾಡೋದಕ್ಕೆ ಸ್ಥಳೀಯ ಪ್ರತಿಭೆಗಳು ಬಂದು ಮಾಡ್ತಾ ಇದ್ದಾರೆ.
ಹೊಸ ಗಂಡನ್ನು ಮಾಡಿಕೊಂಡ ಗೆಳತಿ. ಜನಪದ ಲೋಕಕ್ಕೆ ಬರೋಕ್ಕಿಂತ ಮುಂಚೆ ಇದೇ ತರ ಕ್ರೇಜ್ ಉಳಿಸ್ಕೊತ ಬಂದಾರ. ಇನ್ನು ಹತ್ತು ವರ್ಷ ಆದ್ರೂ ಹಿಂಗೆ ಇರ್ತಾರ.
ಎಲ್ಲ ಕಲಾವಿದರು ಸೇರಿ ನಮ್ಮ ಬಾಳಣ್ಣನ ಮಗ್ಗ ಗೆಜ್ಜೆ ತಂದಿವಪ್ಪ.
ಲಂಗ ದೋಣಿಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಭರ್ಜರಿ ಬ್ಯಾಚುಲರ್ ಅಲ್ಲಿ ನಿಮ್ಮ ಪಾರ್ಟ್ನರ್.
ಇವ್ರ ತರ ಪೇರ್ ನನಗೆ ಏನೋ ಒಂಥರ ಕನೆಕ್ಷನ್ ಬೇರೆ ಮ್ಯಾಮ್.
ಚಿನ್ನಮರಿ, ನನ್ ಚಿನ್ನಮರಿ, ಬಾ ಚಿನ್ನಮರಿ, ಈ ಕಡೆ ಬಾ. ಹಲೋ, ಏನ್ ಮಾಡ್ತಾ ಇದ್ಯಾ?
ಹಳೆ ಜಾನ್ವಿ ಅನ್ಕೊಂಡ್ರ ನೀವು?
ಹಲೋ, ನನಗೆ ಒಂದು ಬಂದಾಗೆಲ್ಲ ಇರ್ಲ ಗೊತ್ತಿರಲ್ಲ ಯಾವ ನ್ಯಾಯ.
ಸ್ವಾಗತಿಸಿ ಕರ್ಣ ಧಾರಾವಾಹಿಯ ತಂಡವನ್ನ.
ನಮಸ್ಕಾರ ಸಿಂಧನೂರು, ತುಂಬಾ ಖುಷಿ ಆಗ್ತಿದೆ.
ಎಲ್ಲರೂ ಹೇಗಿದ್ದೀರಾ?
ಜನಗಳು ಶೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ನಾನು ಕರ್ಣ ತಂಡ ಸೇರಿರೋದು ತುಂಬಾನೇ ಖುಷಿ ಇದೆ. ಸಾಂಗ್ ನೋಡಿ ತುಂಬಾ ಖುಷಿ ಆಗ್ತಿದೆ.
ವೈರಲ್ ಆಗಿರೋ ಹಾಡನ್ನ ನಾವ್ ಯಾಕೆ ರೀಕ್ರಿಯೇಟ್ ಮಾಡಬಾರ್ದು?
ಹರಿಯೋ ನದಿಯು ಒಂದ ಕಡೆ ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನಸ್ಸ ಒಂದ ಊರಲ್ಲಿ ಬಾಳೋಕ್ಕಾಗಲ್ಲ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ಕೇಳು ಶಿವಲಿಂಗ ಮಾಡುತ್ತೀ ಹಿಂಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ.
ನೀವೆಲ್ರಿಗೋಸ್ಕರ ಹಾಡ್ ಬರ್ದಿದ್ದೀರಾ, ಅಕ್ಕವ್ರ ಮೇಲೆ ಲಂಗ ದಾವಣಿ ಹಾಕೊಂಡಿದ್ದಕ್ಕೆ ಹಾಡ್ ಬರ್ದಿದ್ದೀರಾ, ನನ್ ಮೇಲೆ ಒಂದ್ ಹಾಡ್ ಬರಿಬೋದಲ್ಲ?
ಯಾವತಿಯ ಹುಡುಗಿ ಏನ ಚಂದ ನಿನ್ನ ನಡಿಗಿ, ಗಂಗಾವತಿಯ ಹುಡುಗಿ ಏನ ಚಂದ ನಿನ್ನ ನಡಿಗಿ, ಬಾರಿ ಕಾಣತಿ ಅನುಷ, ಹುಡುಗರ ಮನಸ ಮಾಡಿ ದಿವಸ. ಪಳಪಳ ಅಂತ ಹೊಳಿತಾವಲ್ಲ ನಿನ್ನ ಕಣ್ಣುಗಳು, ಆಹಾ ನಿನ್ನ ಕಣ್ಣುಗಳು, ನೀನಕ್ರ ಹೊಡೆದಂಗ ಕೊಯ್ಲಿ ನೂರಾರು ರನ್ನುಗಳು, ಅವರು ನಂದಡ ರನ್ನುಗಳು. ಉತ್ತರ ಕರ್ನಾಟಕದ ಹುಡುಗರು ಎಲ್ಲಿದ್ರು ಹುಲಿಗಳು, ಬಾರಿ ಕಾಣತಿ ಅನುಷ, ನಮ್ಮ ಹುಡುಗರ ಮನಸ್ಸ ಮಾಡಿ ದಿವಸ.
Thank you so much ಅಣ್ಣ, ಸಖತ್ತಾಗಿತ್ತು.
Thank you.
ತಮ್ಮ ಟೀ ಕುಡಿಯೋಗಿಂತ ಮುಂಚೆನೆ ಬರ್ದ್ಬಿಡ್ತೀಯಲ್ಲೋ ಹಾಡು. ಏ ಸೂಪರ್ ತಮ್ಮ, ರೇ ಸೂಪರ್ ಸೂಪರ್.